ಎಲ್ಲರಿಗೂ ನಮಸ್ತೆ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋ ತುಂಬ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಗೂಗಲ್ ಮ್ಯಾಪ್ ಕೂಡ ಅಡ್ರೆಸ್ಸು ಲೊಕೇಶನನ್ನು ತಪ್ಪಾಗಿ ತೋರಿಸುತ್ತೆ ಅಂತಲೇ ಹೇಳ್ಬೋದು. ದಯವಿಟ್ಟು ಯಾವುದೇ ಒಂದು ಅಡ್ರೆಸ್ಸು ಲೊಕೇಶನ್ನು ಅಥವಾ ಮ್ಯಾಪನ್ನು ಹುಡುಕಬೇಕಾದ್ರೆ ಗೂಗಲ್ ಮ್ಯಾಪ್ನಲ್ಲಿ ಸರ್ಚ್ ಮಾಡುವಾಗ ಅದರ ಬಗ್ಗೆ ಮೊದಲು ನಿಮಗೆ ಅಂದಾಜಿರಬೇಕಾಗುತ್ತದೆ. ನೋಡ್ತಾ ಇರ್ಬೋದು, ಗೂಗಲ್ ಮ್ಯಾಪ್ನಲ್ಲಿ ರಾಮದೇವರ ಬೆಟ್ಟ ಇನ್ ತುಮಕೂರು ಅಂತ ಸರ್ಚ್ ಕೊಟ್ಟರೆ ರಾಮನಗರ ಜಿಲ್ಲೆಯಲ್ಲಿರುವ ರಾಮದೇವರ ಬೆಟ್ಟ, ಮೋಸ್ಟ್ಲಿ ಅದು ರೇವಣ ಸಿದ್ದೇಶ್ವರ ಬೆಟ್ಟ ಅನ್ಕೋತೀನಿ, ಗೊತ್ತಿಲ್ಲ. ಅದರ ಒಂದು ಇಮೇಜಸ್ಸು ಮತ್ತು ಫೋಟೋಸು ವೀಡಿಯೋಸನ್ನು ತೋರಿಸ್ತಾ ಇದೆ. ಎಷ್ಟೋ ಜನ ವಿಸಿಟರ್ಸು ಪಾಪ ದಾರಿ ತಪ್ಪಿ ಈ ತುಮಕೂರಿನಲ್ಲಿರ್ತಕ್ಕಂಥ ರಾಮದೇವ್ರ ಬೆಟ್ಟಕ್ಕೆ ಬಂದಿರುತ್ತಾರೆ. ಆ ಲೊಕೇಶನ್ ಸರ್ಚ್ ಮಾಡಿ ಈ ಲೊಕೇಶನ್ಗೆ ಬಂದಿರುತ್ತಾರೆ, ತುಂಬ ಡಿಸಪಾಯಿಂಟ್ ಆಗ್ತಾರೆ. ದಯವಿಟ್ಟು ಆದಷ್ಟು ಈ ಒಂದು ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿ ಪ್ಲೀಸ್, ಓಕೆನಾ? ಆದಷ್ಟು ಯಾವುದೇ ಪ್ಲೇಸ್ ಬಗ್ಗೆ ನೀವು ತಿಳ್ಕೊಂಡು, ನೀವು ಮೊದಲು ಅಂದಾಜು ಮಾಡಿಕೊಂಡು ಆನಂತರ ನೀವು ಹುಡುಕ್ಬೇಕಾಗುತ್ತೆ ಯಾವುದೇ ಲೊಕೇಶನ್ ಆಗಿರ್ಬೋದು. ಸಾಧ್ಯವಾದರೆ ಎರಡೂ ಲೊಕೇಶನ್ಗಳ ಎರಡೂ ಪ್ಲೇಸ್ಗಳ ಮಾಹಿತಿಯನ್ನು ನಾನು ಕಲೆಕ್ಟ್ ಮಾಡಿ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ. ಸದ್ಯಕ್ಕೆ ಇವತ್ತಿನ ಒಂದು ವೀಡಿಯೋ ನಿಮ್ಮೆಲ್ರಿಗೂ ಇಷ್ಟ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಓಕೆನಾ? Thank you.